ಬಬಲಾದಿ ಒಂದು ಚಿಕ್ಕ ಹಳ್ಳಿ ಹಾಗೂ ಪುಣ್ಯಕ್ಷೇತ್ರ. ಬಬಲಾದಿ ಗ್ರಾಮವು ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನಲ್ಲಿ ಇದೆ. ಕಾಲಜ್ಞಾನದಿಂದಲೇ ಪ್ರಸಿದ್ಧಿ ಪಡೆದಿರುವಂತಹ ಬಬಲಾದಿ ಮಠವು ವಿಶೇಷ ಸಂಪ್ರದಾಯವನ್ನು ಹೊಂದಿದೆ. ಪ್ರತಿ ವರ್ಷ ಶಿವರಾತ್ರಿ ಅಮಾವಾಸ್ಯೆಯಂದು ಜರುಗಲಿರುವ ಜಾತ್ರೆಯು ಚಂದ್ರಗಿರಿಯ ತಾಯಿಯ ಜಾತ್ರೆ ಎಂದು ಕರೆಯಲಾಗುತ್ತದೆ. ಬಬಲಿ ಎಂಬ ಗಿಡಗಳಿಂದ ಆವರಿಸಿದ ಅರಣ್ಯ ಪ್ರದೇಶವಾಗಿದ್ದು, ಗ್ರಾಮವು ಕಾಲಾನಂತರ ಬಬಲಾದಿ ಎಂದು ಹೆಸರನ್ನು ಕರೆಯಲ್ಪಟ್ಟಿದೆ. ದಟ್ಟವಿಡುವ ಗೊಲ್ಲರು ಹಾಗೂ ಬೇಟೆಗಾರರನ್ನು ಇಂತಹ ಸಂದರ್ಭದಲ್ಲಿ ಲೋಕಜ್ಞಾನಿ ಆದಂತಹ ಸಾರವಾಡದ ಚಿಕ್ಕಯ್ಯಪ್ಪನವರು ಬಬಲಾದಿಗೆ ಆಗಮಿಸಿ ಚಂದ್ರಗಿರಿ ಚಂದ್ರತಮ್ಮ ತಾಯಿಯನ್ನು ಬಬಲಾದಿಗೆ ಕರೆತಂದರು. ಗೊಲ್ಲರನ್ನು ಸದೆಬಡಿದು ಇಲ್ಲಿಂದ ಮಠವನ್ನು ಸ್ಥಾಪಿಸಲು ಕಾರಣೀಭೂತರಾದರು. ಆದರೆ ಚಿಕ್ಕಯ್ಯಪ್ಪನವರು ತಾವು ಮಠದ ಪೀಠಾಧ್ಯಕ್ಷರಾಗಲು, ಪೀಠಾಧಿಪತಿ ಮಾಡಲು ಲೋಕ ಸಂಚಾರಿಯಾದರು. ಮಠದ ಪರಂಪರೆಯು 10 ಸ್ವಾಮೀಜಿಗಳು ಆಗಿ ಹೋಗಿದ್ದಾರೆ. ಅವರಲ್ಲಿ 18ನೇ ಶತಮಾನದ ಸದಾಶಿವ ಸ್ವಾಮಿಗಳು ಪವಾಡ ಪುರುಷರು, ನೂರಾರು ಲೋಕೋದ್ಧಾರ ಕಾರ್ಯಕ್ರಮವನ್ನು ಕೈಗೊಂಡಿದ್ದಾರೆ. ಮಠವು ಸರ್ವಧರ್ಮಗಳ ಸಮನ್ವಯ ಕೇಂದ್ರವಾಗಿತ್ತು. ಸ್ವಾಮೀಜಿಗಳು ಹಸಿರು ರುಮಾಲು ಹಾಗೂ ಬೆಳ್ಳಿ ಕಾಲುಡುಗೆ ಹಾಗೂ ಬೆತ್ತ, ಕುದುರೆಗಳು ಇವುಗಳನ್ನು ಬಳಕೆ ಮಾಡುತ್ತಿದ್ದರು. ಮಠದ ಸಂಪ್ರದಾಯವು ಸರ್ವಧರ್ಮಗಳ ಸಮನ್ವಯ ಕೇಂದ್ರ. ಜಾತ್ರೆಯಲ್ಲಿ ಮುಸ್ಲಿಮರು ಪಾತ್ರೆ ಕೊಡುವುದರೊಂದಿಗೆ ಜಾತ್ರೆಯು ಪ್ರಾರಂಭವಾಗುತ್ತದೆ. ಮುಂದೆ ಘಟಿಸುವಂತಹ ಸಂಗತಿಗಳ ಬಗ್ಗೆ ತಮ್ಮ ನೀತಿ ಪದ್ಧತಿಗಳಲ್ಲಿ ಹೇಳಿದ ಚಿಕ್ಕಯ್ಯಪ್ಪನವರು ನುಡಿಗಳು ಜನರ ಮಾತಿನಲ್ಲಿ ಈಗಲೂ ಕೇಳಬಹುದು. ಚಂದ್ರಮ್ಮ ತಾಯಿಯು ಇಲ್ಲಿ ಜೀವಂತ ಸಮಾಧಿಯಾಗಿದ್ದಾಳೆ ಎಂಬ ಪ್ರತಿಜ್ಞೆ ಇದೆ. ಶ್ರದ್ಧಾಭಕ್ತಿಯಿಂದ ನಡೆದುಕೊಳ್ಳುವ ಭಕ್ತರಿಗೆ ಬೇಡಿದ ವರವನ್ನು ದಯಪಾಲಿಸುತ್ತಾಳೆ. ತಾಯಿಯ ಆಶೀರ್ವಾದದಿಂದ ಸದಾಶಿವ ಅಜ್ಜನವರು ವಾಕ್ ಸಿದ್ಧಿ ಆಗಿದ್ದು ಎಂಬ ನಂಬಿಕೆ ಇದೆ. ದೇವಾಲಯದಲ್ಲಿ ಸಿದ್ದರಾಮೇಶ್ವರರು, ಚಂದ್ರಗಿರಿ ದೇವಿ, ಓಂಕಾರ ಸ್ವಾಮಿಗಳು ಹಾಗೂ ಗಂಗಾಧರಯ್ಯ ಸ್ವಾಮಿಗಳು, ಶಂಕರಯ್ಯ ಸ್ವಾಮಿಗಳು, ಸದಾಶಿವ ಸ್ವಾಮಿಗಳು, ಹಾಗೆ ಶಿವಲಿಂಗ ಸ್ವಾಮಿಗಳು, ಓಂಕಾರಯ್ಯ ಸ್ವಾಮಿಗಳು, ಹಾಗೆ ಶಿವರುದ್ರಯ್ಯ ಸ್ವಾಮಿಗಳು, ಹೀಗೆ 10 ಪವಾಡ ಪುರುಷರ ಗದ್ದುಗೆಗಳು ಇವೆ. ಸಾಲಾಗಿ ಪೂಜೆಗೊಳ್ಳುತ್ತವೆ. ಒಂದೇ ಸ್ಥಳದಲ್ಲಿ ಸರ್ವ ಸ್ವಾಮೀಜಿಗಳ ಮೂರ್ತಿಗಳು ಭಕ್ತರಿಗೆ ದರ್ಶನವಾಗುತ್ತವೆ. ಅಲ್ಲಿರುವ ಚಂದ್ರಗಿರಿ ದೇವಿ ಮಠದಲ್ಲಿ, ಈ ಮಠದಲ್ಲಿರುವ ತ್ರಿಕಾಲಜ್ಞಾನಿ ಚಿಕ್ಕಯ್ಯಪ್ಪ ಹಾಗೂ ಸದಾಶಿವ ಮುತ್ಯ ಅವರು ಚಂದ್ರಗಿರಿ ದೇವಿಯ ಆರಾಧಕರು. ಈ ಇಬ್ಬರು ಪವಾಡ ಪುರುಷರು ಸೇರಿ ಒಟ್ಟು 10 ಗದ್ದುಗೆಗಳನ್ನು ಇಲ್ಲಿವೆ. ಈ ಗದ್ದುಗೆಗಳ ಮೇಲೆ ಭಕ್ತರು ಮದ್ಯವನ್ನು ಹಾಕುತ್ತಾರೆ. ಈ ಮೂಲಕ ನೈವೇದ್ಯವನ್ನು ಅರ್ಪಿಸುತ್ತಾರೆ. ಸಾರವಾಡ ಗ್ರಾಮದಿಂದ ಬಂದ ಚಿಕ್ಕಯ್ಯಪ್ಪನವರು ಇಲ್ಲಿಗೆ ಬಂದು ನೆಲೆಸಿದ್ದರು. ಅಂದು ಈಗಿರುವ ಸಮಾಧಿ ಸ್ಥಳದಲ್ಲಿ ಹಾವು, ಮುಂಗುಸಿ, ಇಲಿ, ಬೆಕ್ಕು ಹಾಗೂ ತೋಳು, ನಾಯಿ, ಮೊಲ ಹಾಗೂ ಅನನ್ಯ ಬದುಕಿದ್ದವು. ಸುಮಾರು 400 ವರ್ಷಗಳ ಹಿಂದೆ ತ್ರಿಕಾಲಜ್ಞಾನಿ ಬಗ್ಗೆ ಇಲ್ಲಿ ಭವಿಷ್ಯ ಬರೆಯಲಾಗಿತ್ತು. ಇಲ್ಲಿಗೆ ಚಿಕ್ಕಯ್ಯಪ್ಪನವರು ಸ್ವಾಮಿ ಆಗಿ ನೆಲೆಸಿ ಅವರ ಬಳಿಕ ಸದಾಶಿವ ಮುತ್ಯ ಸೇರಿ ಇತರ 8 ಜನ ಸಿದ್ಧಿ ಪುರುಷರು ಒಂದು ನೆಲೆಸಿದ್ದರು. ಈ ಸತ್ಪುರುಷರು ಆಡಿದ ಪವಾಡ ಲೆಕ್ಕವಿಲ್ಲ. ಇವರು ಆಡುವ ಮಾತಿಗೆ ನಿಜವಾಗುತ್ತಿದ್ದವು ಹಾಗೂ ಶಾಪಗಳು ತಟ್ಟುತ್ತಿದ್ದವು. ಕಾಲಜ್ಞಾನದಿಂದಲೇ ಪ್ರಸಿದ್ಧ ಪಡೆದಿರುವಂತಹ ಬಬಲಾದಿ ಮಠವು.